ಆಶೋಕ ವಿಜಯದಶಮಿ ದಿನ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ತಮ್ಮೆಲ್ಲರಿಗೂ ಗೊತ್ತು, ಆಶೋಕ ವಿಜಯದಶಮಿ ಅಂತ ಯಾಕೆ ಇದನ್ನು ಕರೆಯಲಾಗುತ್ತೆ ಅಂದರೆ, ಸಾವಿರಾರು ವರ್ಷಗಳ ಹಿಂದೆ ಸಾಮ್ರಾಟ್ ಅಶೋಕ ಈ ಭಾರತ ದೇಶದ ಮೂಲ ನಿವಾಸಿಗಳ ದೊರೆ, ಸಾಮ್ರಾಟರು, ಇಡೀ ಏಷ್ಯಾ ಖಂಡವನ್ನು ಆಳ್ವಿಕೆ ಮಾಡ್ತಾ ಇದ್ದಂಥವ್ರು. ಸಾಮಾನ್ಯ ರಾಜರು ಅಂದರೆ ಅರಮನೆ ಬಿಟ್ಟು ಆಚೆ ಬರ್ತಾ ಇರಲಿಲ್ಲ. ಅರಮನೆಯ ಸಿಂಹಾಸನದಲ್ಲಿ ಕೂತ್ಕೊಂಡು ನರ್ತಕಿಯರ ನರ್ತನವನ್ನು ನೋಡಿಕೊಂಡು, ಹಾಡುಗಳನ್ನು ಕೇಳಿಕೊಂಡು, ಬಗೆ ಬಗೆಯ ಭೋಜನಗಳನ್ನು ಮಾಡಿಕೊಂಡು, ಬೇಟೆಗಳನ್ನು ಆಡಿಕೊಂಡು, ಮೈತುಂಬ ಒಡವೆಗಳನ್ನು ಹೇರಿಕೊಂಡು ಭಾಳ ಐಷಾರಾಮಿ ಜೀವನ ಮಾಡ್ತಕ್ಕಂಥ ರಾಜ ಮಹಾರಾಜರುಗಳನ್ನು ನಾವು ಇತಿಹಾಸದುದ್ದಕ್ಕೂ ನೋಡ್ಕೊಂಡು ಬಂದಿದ್ದೀವಿ. ಆದರೆ ಸಾಮ್ರಾಟ್ ಅಶೋಕ ಮಹಾರಾಜರು ಕಳಿಂಗ ಯುದ್ಧದ ನಂತರ ಧಮ್ಮವನ್ನು ಸ್ವೀಕಾರ ಮಾಡ್ತಾರೆ ಅಂತ ತಾವೆಲ್ಲರೂ ಓದಿದ್ದೀರಿ. ಕಳಿಂಗ ಯುದ್ಧಕ್ಕೂ ಮುಂಚೆ ಅಶೋಕರು ಬದುಕ್ತಿದ್ದಂಥ ರೀತಿ ಇತರ ರಾಜರುಗಳು ಬದುಕ್ತಾ ಇದ್ದಂಥ ರೀತಿಗಳಿಗೆ ಏನು ಭಿನ್ನವಾಗಿರಲಿಲ್ಲ. ಸೊ ರಾಜರಾದವರು, ಸಾಮ್ರಾಟ ರಾಜರಾದವರು ಪ್ರಜೆಗಳಿಗೆ ನೇರವಾಗಿ ಭೇಟಿ ಆಗ್ತಕ್ಕಂಥದ್ದು ಅಶೋಕ ಮಹಾರಾಜನಿಂದ ಶುರು ಆಗುತ್ತೆ. ಯಾವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಕಳಿಂಗ ಯುದ್ಧ. ಕಳಿಂಗ ಯುದ್ಧ ಸಾಮಾನ್ಯ ಸಣ್ಣ ಪ್ರೈಮರಿ ಶಾಲೆ ಓದಿದಂಥ ಪ್ರತಿಯೊಬ್ಬ ಮಕ್ಕಳಿಗೂ ಗೊತ್ತು. ಕಳಿಂಗ ಯುದ್ಧದ ನಂತರ ಅಶೋಕ ಮಹಾರಾಜರು ಬುದ್ಧ ಧಮ್ಮವನ್ನು ಸ್ವೀಕಾರ ಮಾಡಿದ್ರು ಅಂತ. ಯುದ್ಧ, ದ್ವೇಷ ಅಂತಕ್ಕಂಥದ್ದು ಮನುಷ್ಯರನ್ನ, ಪ್ರಕೃತಿಯನ್ನ, ಪ್ರಾಣಿ ಪಕ್ಷಿಗಳನ್ನ ಎಲ್ಲವನ್ನು ಕೊಲ್ಲುತ್ತೆ. ಯುದ್ಧ ಅನ್ನೋದೇ ಕೊಲ್ಲುವ ವಿದ್ಯೆ ಅದು. ಸಂಘರ್ಷ ಅನ್ನೋದು, ಯುದ್ಧ ಅಂತಕ್ಕಂಥದ್ದು ಕೊಲ್ಲುವ ವಿದ್ಯೆ ಅದು. ಹಾಗಾಗಿ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವಂತಹ ದಾಹದಲ್ಲಿ ಮನುಷ್ಯರನ್ನ ಕೊಲ್ತಾ ಇದ್ದೀವಲ್ಲ, ಸಾಮ್ರಾಜ್ಯ ವಿಸ್ತರಣೆ ಆಗಬೇಕಾಗಿರೋದೇ ಮನುಷ್ಯರಿಗೋಸ್ಕರ. ಆದರೆ ಮನುಷ್ಯರನ್ನ ಕೊಂದು ಯಾವ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಅಷ್ಟೊತ್ತಿಗಾಗಲೇ ಮೌರ್ಯ ಸಾಮ್ರಾಜ್ಯದಲ್ಲಿ ಬುದ್ಧರ ವಿಚಾರಗಳು ಮನೆ ಮನೆಗೆ ತಲುಪಿತ್ತು. ಬಿಂದುಸಾರನ ಕಾಲಕ್ಕೇನೆ ಬುದ್ಧರು ಇಡೀ ಜಗತ್ತನ್ನು ಸುತ್ತಿ ಧಮ್ಮವನ್ನು ಹೇಳ್ತಾ ಇದ್ರು. ಏನು ಗೌತಮ, ನಮ್ಮ ಸಾಮ್ರಾಟ್ ಅಶೋಕರ ತಂದೆಯ ಕಾಲಕ್ಕೇನೆ ಗೌತಮ ಬುದ್ಧರು ಧಮ್ಮವನ್ನು ಮನೆ ಮನೆಗಳಿಗೆ, ಊರೂರುಗಳಿಗೆ ಕಾಲ್ನಡಿಗೆಯಲ್ಲಿ ಸುತ್ತಿ ಕೊಡ್ತಾ ಇದ್ರು. ಒಂದು ಆ ಥರದ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಆದರೆ ಅದನ್ನು ಅನುಸರಣೆ ಮಾಡ್ತಕ್ಕಂಥವ್ರು ಬರೀ ಸಾಮಾನ್ಯ ಜನರು ಅನ್ನೋ ಮಟ್ಟದಲ್ಲಿತ್ತು ಅದು. ಒಬ್ಬ ಸಾಮ್ರಾಟ ಅದನ್ನು ಅನುಸರಣೆ ಮಾಡಿದ್ರೆ ಇಡೀ ಜಗತ್ತಿಗೆ ಈ ಧಮ್ಮದ ಬೆಳಕನ್ನು ಕೊಡ್ಬೋದು ಅನ್ನುವಂತಹ ಕಾರಣ ಇಟ್ಕೊಂಡು ಸಾಮ್ರಾಟ ಅಶೋಕರು ಯುದ್ಧವನ್ನು ನಾನು ತ್ಯಜಿಸ್ತಾ ಇದ್ದೀನಿ ಇವತ್ತು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಾರೆ. ಯುದ್ಧವನ್ನು ಒಬ್ಬ ರಾಜ ತ್ಯಜಿಸೋದು ಅಂತ ಹೇಳಿದ್ರೆ, ಅಯ್ಯೋ ಇವನು ಸಾಮ್ರಾಜ್ಯವನ್ನು ಹೆಂಗ್ ರಕ್ಷಣೆ ಮಾಡ್ಕೊಳ್ತಾನೆ, ನಾವು ಬೇರೆ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡದಿರೋ ಚಿಂತೆ ಇಲ್ಲ, ಇರೋ ಸಾಮ್ರಾಜ್ಯನ ರಕ್ಷಣೆ ಮಾಡ್ಕೋಬೇಕಲ್ಲ. ಸೈನ್ಯ ಇಲ್ಲದೆ, ಯುದ್ಧ ಇಲ್ಲದೆ, ಅವತ್ತಿನ ಕಾಲಕ್ಕೆ ಯುದ್ಧ ಬಹಳ ಅನಿವಾರ್ಯ. ಅಂಥ ಸಂದರ್ಭದಲ್ಲಿ ಯುದ್ಧವನ್ನು ತ್ಯಜಿಸಿದ ಮೊಟ್ಟ ಮೊದಲ, ಜಗತ್ತಿನ ಮೊಟ್ಟ ಮೊದಲ ರಾಜ ಸಾಮ್ರಾಟ ಅಶೋಕರು. ಇಡೀ ವರ್ಲ್ಡ್ಗೆ, ಇಡೀ ಪ್ರಪಂಚಕ್ಕೆ ಯುದ್ಧ ಬೇಡ ಅಂತ ತೀರ್ಮಾನವನ್ನು ಮಾಡಿದ್ರು. ಯುದ್ಧಕ್ಕೆ ಬಳಕೆ ಮಾಡ್ತಾ ಇದ್ದಂಥ ಆಯುಧಗಳನ್ನೆಲ್ಲವನ್ನು ಕೂಡ ಇನ್ನು ಮುಂದೆ ಬಳಸಲ್ಲ ಅಂತ ಹೇಳಿ ಆಯುಧಗಳನ್ನು ಎತ್ತಿಟ್ಟ ದಿನವೇ ಆಯುಧ ಪೂಜೆ. ಈಗ ಆಯುಧ ಪೂಜೆ ಅಂತ ಹೇಳಿ ಏನೇನೋ ಮಾಡ್ತಾ ಇದ್ದಾರೆ. ಆಯುಧ ಅಂದ್ರೇನೆ ಕೊಲ್ಲೋಕೆ ಬಳಸ್ತಕ್ಕಂಥದ್ದು. ಕಾರು ಆಯುಧವ? ಆಕ್ಸಿಡೆಂಟ್ ಮಾಡೋಕ್ಕೆ ಕಾರ್ ತಗೊಂಡಿದ್ದೀರಾ? ಸ್ಕೂಟ್ರು ಆಯುಧನಾ? ಎಲೆಕ್ಟ್ರಿಕ್ ವಿದ್ಯುತ್ ಏನೋ ಇದೆಯಲ್ಲ, ಏನೋ ಮೀಟ್ರು ಆಯುಧನ ಅದು? ಇದನ್ನು ತಿರುಚಲಾಗಿದೆ. ಆಯುಧ ಪೂಜೆಗೆ ತನ್ನದೇ ಆದಂಥ ಒಂದು ಯುದ್ಧವನ್ನು ತ್ಯಜಿಸೋದು, ದ್ವೇಷವನ್ನು ತ್ಯಜಿಸೋದು, ರಕ್ತವನ್ನು ತ್ಯಜಿಸೋದು, ಶಾಂತಿಯ ಮೂಲಕ, ಪ್ರೀತಿಯ ಮೂಲಕ, ಕರುಣೆಯ ಮೂಲಕ, ಮಮತೆಯ ಮೂಲಕ. ಮನುಷ್ಯನಿಗೆ ಎಲ್ರಿಗೂ ಸಾವಿದ್ದೇ ಇದೆ. ಇನ್ನು ನಾವು ಚುಚ್ಚಿಕೊಂದ್ರೇನೆ ಸಾಯಲ್ಲ, ಸಹಜವಾಗಿ ಸಾವಿದೆ. ಸಹಜವಾಗಿ ಸಾಯ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಯುದ್ಧದ ಕಾರಣಕ್ಕೆ ಕೊಲ್ಲಬಾರ್ದು ಅಂತಕ್ಕಂಥದ್ದೊಂದು ದೊಡ್ಡ ತೀರ್ಮಾನ ಇದೆಯಲ್ಲ ಅಶೋಕ ಮಹಾರಾಜರದು, ಇಡೀ ಜಗತ್ತಿನ ರಾಜರುಗಳಿಗೆ ಅದು ಒಂದು ಮಾದರಿ ಆಗುತ್ತೆ. ಅದನ್ನು ಆಯುಧ ಪೂಜೆ ಅಂತ ಕರೆಯಲಾಗುತ್ತೆ.
ಸಹೋದರ ಮುನಿರಾಜ್ ಅವರ ಮನೆಯಲ್ಲಿ ಧಮ್ಮದೀಪ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಇದು ಎಲ್ಲ ಕಡೆ ಭಾರತಾದ್ಯಂತ ಇನಿಷಿಯೇಟಿವ್ ಆಗಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಮರೆತು ಹೋದಂಥ ಬುದ್ಧನ ಮರಳಿ ಮನೆಗೆ ಕರೆತರುವಂಥದ್ರಲ್ಲಿ ಇದು ಪ್ರಥಮ. ಇವರೊಬ್ಬರಿಗೆ ಅಲ್ಲ, ಬಹುತೇಕ ಸಾವಿರಾರು ಇಂಥ ಕಾರ್ಯಕ್ರಮಗಳನ್ನು ಪ್ರಜ್ಞಾವಂತರಾದಂಥವರು, ವಿದ್ಯೆಯನ್ನು ಗಳಿಸಿದಂಥವರು, ನಮ್ಮ ಇತಿಹಾಸವನ್ನು ತಿಳಿದಂಥವರಲ್ಲಿ ಇಂಥವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಯಾವುದೇ ಬಣ್ಣ ಕಟ್ಟುವ ಅಗತ್ಯ ಇಲ್ಲ. ಪ್ರತಿ ಮನೆಗೂ ಅವರು ಅವರು ಒಪ್ಪಿದ ಧಮ್ಮವನ್ನು ಆಯ್ಕೆ ಮಾಡಲಿಕ್ಕೆ ನಮ್ಮ ಸಂವಿಧಾನ ಐಚ್ಛಿಕವಾಗಿ ಕೂಡ ಹೇಳಿದ್ದಾರೆ. ಧಮ್ಮದ ಆಯ್ಕೆ ಯಾರಿಂದ ಹೇರಲ್ಪಡೋದೇನಿಲ್ಲ, ಅವರ ಸ್ವಂತಿಕೆ ಅದು. ಅದರಲ್ಲಿ ಧಮ್ಮ ಬಂಧುಗಳು ಬಂದು ಜಾಯ್ನ್ ಆಗೋಂಥದ್ದು ಒಂದು ಸಾಗರ ಸೇರಿದ ಹಾಗೆ ಇಂಥ ಒಂದು ಪರಿಕಲ್ಪನೆ. ಹಾಗಾಗಿ ಈ ಅಕ್ಟೋಬರ್ ಮಾಹೆಯಲ್ಲಿ ನಡೆಯುವಂಥದ್ದು ಬಹಳ ವಿಶೇಷ. ಯಾಕೆ ವಿಶೇಷ ಅಂತ ಹೇಳಿದ್ರೆ, ನಮಗೆ ಇತಿಹಾಸ ತಿಳಿಸಿದ ಹಾಗೆ ಅಕ್ಟೋಬರ್ 14 1956ನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಗಪುರವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೂ ದೊಡ್ಡ ಇತಿಹಾಸದ ಹಿನ್ನೆಲೆ ಇದೆ, ಮೂಲ ನಿವಾಸಿಗಳ ಹಿನ್ನೆಲೆ ಇದೆ. ನಗರವನ್ನು ಕಟ್ಟಿದಂಥ ಹರಪ್ಪ ಮಹೇಂಜೋದಾರರ ಒಂದು ಇತಿಹಾಸವನ್ನು ಮರುಕಳಿಸಿದಂಥ ಈ ಶ್ರಮಿಕ, ಈ ಮೂಲ ನಿವಾಸಿ ಸಮುದಾಯ ಏನಿದೆಯಲ್ಲ ಅಂಥದ್ದನ್ನು ಮತ್ತು ಈ ನಗರಕ್ಕೆ ನಿರ್ಮಾತೃಗಳಾದಂಥ ಶೋಷಿತ ಸಮಾಜವನ್ನು ಉಲ್ಲೇಖ ಮಾಡಿ ಅವರು ಮಾಡಿದರು. ಹಾಗಾಗಿ ಈ ತಿಂಗಳು ಅದಕ್ಕೆ ಒಂದು ವಿಶೇಷ. ಎರಡನೆಯದಾಗಿ, ಸಾಮ್ರಾಟ್ ಅಶೋಕರು ಈ ವಿಜಯದಶಮಿಗೆ ನಾಂದಿ ಹಾಡಿದವರು. ಇವತ್ತೇನು ಹೇಳ್ತಾ ಇದ್ದಾರೆ, ಕಪೋಕಲ್ಪಿತ ವೈದಿಕ ಪರಂಪರೆಯನ್ನು ಮುಂದುವರಿಸುವ ಕಾರಣಗಳಿಗಾಗಿ ದೇವ ದೇವತೆ ದುರ್ಗೆ ಆರಾಧನೆ ಏನೆಲ್ಲ ಹೇಳ್ತಾ ಇದ್ದಾರೆ, ಅದು ಪುರಾಣದಲ್ಲಿ ಇದ್ದಿರ್ಬೋದು. ಐತಿಹಾಸಿಕವಾಗಿ ಇದು ಸಾಮ್ರಾಟ್ ಅಶೋಕರು ಕಳಿಂಗ ಯುದ್ಧದ ನಂತರದಲ್ಲಿ ಶಸ್ತ್ರಾಸ್ತ್ರಗಳನ್ನು ಶಸ್ತ್ರಾಸ್ತ್ರ ಕೋಟಿಗೆ ಡೆಪಾಸಿಟ್ ಮಾಡಿ ತ್ಯಜಿಸಿ ಅವಕ್ಕೆ ಪೂಜೆ ಮಾಡಿ ಇಡುವಂಥದ್ದು. ಅದಕ್ಕಾಗಿ ಇವತ್ತು ಆಯುಧ ಅಂದರೆ ಏನು? ಶಸ್ತ್ರಾಸ್ತ್ರ, ಆರ್ಮ್ಸ್ ಅಂಡ್ ಅಮ್ಯುನಿಷನ್. ಅದಕ್ಕೆ ಪೂಜೆ ಮಾಡಿ ಇಡೋದನ್ನು ನಾವು ಆಯುಧ ಪೂಜೆ ಅಂತ ಕರಿತೀವಿ. ಇನ್ನು ಬೇರೆ ಬೇರೆ ಎಲ್ಲ ರೇಡಿಯೋಗೆ, ಮಿಕ್ಸಿಗೆಲ್ಲ ವಿಭೂತಿ ಬಳ್ಕೊಂಡು ಮಾಡೋದು ಅದೆಲ್ಲ ಪೂಜೆ ಅದು. ಹಾಗೆ ಮುಂದುವರೆದ ಹಾಗೆ ಅವ್ರವ್ರ ಮನಸ್ಸಿಗೆ ಏನು ಬರುತ್ತೋ ಅದೆಲ್ಲ ಮಾಡಿದ್ದಾರೆ. ಇದು ಐತಿಹಾಸಿಕವಾಗಿ ಇದು ಸರಿ. ಧಾರ್ಮಿಕವಾಗಿ ಅಥವಾ ಸಂಪ್ರದಾಯಬದ್ಧವಾಗಿ ಫೋಟೋಗಳು ಇಟ್ಕೊಳ್ತಾರೆ, ಇನ್ನೊಂದು ಮಾಡ್ಕೊಳ್ತಾರೆ, ಅದು ಸಂಪ್ರದಾಯ ಅಷ್ಟೇ. ಸಂಪ್ರದಾಯ, there is no legal values. Traditions and ಕಸ್ಟಮ್ಸನ್ನು ನಾವು ಲೀಗಲ್ ವ್ಯಾಲ್ಯೂಸಲ್ಲಿ ತಗೊಳಕ್ ಬರಲ್ಲ. ಹಿಸ್ಟೋರಿಕಲ್ ವ್ಯಾಲ್ಯೂನಲ್ಲಿ ಅದಿಲ್ಲ. ಬಟ್ ಹಿಸ್ಟಾರಿಕಲ್ ವ್ಯಾಲ್ಯೂನಲ್ಲಿ ಇರ್ತಕ್ಕಂಥದ್ದು ಸಾಮ್ರಾಟ್ ಅಶೋಕರ ಇತಿಹಾಸ. ಮಗಧ ಮೌರ್ಯ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿ ಇವತ್ತಿನ ಕಂದಹಾರಿಂದ ಶ್ರೀ ಸಿಂಹಳದವರೆಗೆ ಈ ಭರತಖಂಡವನ್ನು ಆಳಿದಂಥ ಇತಿಹಾಸ ಸಾಮ್ರಾಟ್ ಅಶೋಕರಲ್ಲಿದೆ. ಅದ ನಂತರದಲ್ಲಿ ಪರಗಣಗಳಾಗಿ, ವಿಭಾಗಗಳಾಗಿ ಆಡಳಿತ ಮಾಡಿ, ಧರ್ಮವನ್ನು ಮೇಲೆ ಏರಿ, ಸಂಸ್ಕೃತಿಯನ್ನು ವಿಜೃಂಭಿಸ್ಕೊಳ್ತಾ, ದೇವರ ಕಲ್ಪನೆಯನ್ನು ಮುಂದೆ ಮಾಡಿಕೊಂಡು ಜನಮಾನಸದ ಮೇಲೆ ಭಯವನ್ನು ಹುಟ್ಟಿಸಿದಂಥದ್ದು ಏನಿದೆಯಲ್ಲ, ಆ ಭಯಮುಕ್ತ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು ಹಸನ್ಮುಖಿ ಬುದ್ಧರ ಒಂದು ವಿವೇಚನೆ. ಅದು ಈಗ ನಡೀತಾ ಇದೆ. ಹಾಗಾಗಿ ನಮಗೆ ಇದು ತುಂಬ ಅತೀವ ಸಂತೋಷ ಕೂಡ ತಂದಿದೆ. ನಿಮ್ಮ ಮಾಧ್ಯಮದ ಮುಖೇನ ಈ ಸಂಪ್ರದಾಯಗಳು 95%ರಷ್ಟು ಇರ್ತಕ್ಕಂಥ ಸಮುದಾಯಗಳಲ್ಲಿ ಬೆಳೀಲಿ, ಉಳೀಲಿ ಅಂತಕ್ಕಂಥ ಆಶಯದ ಕಾರಣಗಳಿಗಾಗಿ ಸಹೋದರ ಮುನಿರಾಜ್ ಅವರ ಮನೆಯಲ್ಲಿ ಒಂದು ನೂರಾರು ಜನ ಬಂದು ಕಲಿತು ಇದನ್ನ ವಿವೇಚನೆಯನ್ನ, ವಿಚಾರ ಮಂಡನೆಯನ್ನ ಒಪ್ಕೊಂಡಿದ್ದಾರೆ. ಹೀಗೆ ಕೂಡ ಹಲವಾರು ಅಲ್ಲಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಾ ಒಟ್ಟಾರೆಯಾಗಿ ಪ್ರಬುದ್ಧ ಭಾರತದ ನಿರ್ಮಾಣಕ್ಕೆ ನಾಂದಿ ಹಾಡುವ ಒಂದು ಐತಿಹಾಸಿಕ ಕಾಲಘಟ್ಟ ಈಗ ಬಂದಿರೋದ್ರಿಂದ ಮತ್ತು ಸರ್ಕಾರವೇ ಅದಕ್ಕೆ ಹೆಚ್ಚು ಮಹತ್ವವನ್ನು ನೀಡಿರೋದನ್ನು ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ. ಈ ವರ್ಷ ಬುದ್ಧ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಸರ್ಕಾರದ ಕೊಡುಗೆಯನ್ನು ಕೊಟ್ಟಿದೆ. ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸರ್ಕಾರ ಮುನ್ನುಡಿ ಬರೆದಿದೆ. ಬೌದ್ಧ ಅಭಿವೃದ್ಧಿ ನಿಗಮಕ್ಕೆ ಮತ್ತು ನೂರಾರು ಕೋಟಿಯನ್ನು ಸರ್ಕಾರ ಮಂಜೂರು ಮಾಡಿದೆ. ಇದೆಲ್ಲವೂ ಕೂಡ ಇತಿಹಾಸದಲ್ಲಿ ಮರೆತು ಹೋಗಿದ್ದಂಥದ್ದನ್ನು ಪುನರ್ ನೆನಪಿಗೆ ತರುವಂಥದ್ದು, ಅಭಿವೃದ್ಧಿಯನ್ನು ಪಡಿಸ್ತಕ್ಕಂಥದ್ದು. ಯಾವುದೇ ವ್ಯಕ್ತಿಗೆ ಒಂದು ಧಮ್ಮ ಬೇಕೇ ಬೇಕು ಅಂತ ಹೇಳಿ ಪ್ರತಿಪಾದನೆ ಮಾಡಿದವರಲ್ಲಿ ಡಾಕ್ಟರ್ BR Ambedkar ಅವರು ಮೊದಲಿಗರು. ಈಗ ಶೋಷಿತ ಸಮಾಜ ತನ್ನದಲ್ಲದ ಧರ್ಮವನ್ನ, ದೇವರನ್ನ ಪೂಜೆ ಮಾಡಿಕೊಳ್ತಾ ಇಲ್ಲಿವರೆಗೂ ಹಿಂಸೆಯನ್ನ, ನೋವನ್ನ ದೇವರ ಹೆಸರಿನಲ್ಲಿ ದೇವದಾಸರಿಯಾಗಿ ಬದುಕಿರ್ತಕ್ಕಂಥದ್ದನ್ನ ಈ ದೇಶದ ಇತಿಹಾಸದಲ್ಲಿ ನಾವು ನೋಡ್ತೇವೆ. ಆದರೆ ಅಂದು ಅವರೆಲ್ಲ ಬಿಕ್ಕುನಿಯಾಗಿದ್ರು, ಬೌದ್ಧ ಸನ್ಯಾಸಿಯಾಗಿದ್ರು ಅಂತಕ್ಕಂಥದ್ದನ್ನ ಯಾವ ಲೇಖಕನೂ ಕೂಡ, ಕೃತಿಕಾರನೂ ಬರೆದಿಲ್ಲ. ಅದು ಬೌದ್ಧ ಬಿಕ್ಕುಣಿಯರನ್ನ ದೇವದಾಸರಿ ಮಾಡದ ಇತಿಹಾಸವನ್ನ ಅವ್ರು ಬರೀಲೇ ಇಲ್ಲ. ಬೌದ್ಧ ಬಿಕ್ಕುಗಳನ್ನ ತಲೆಯನ್ನ ಕಳೆದನ್ನ ಅವ್ರು ಬರೀಲೇ ಇಲ್ಲ.
ಹೌದಲ್ಲ? ಹೀಗಾಗಿ ಇವತ್ತು ಧರ್ಮವನ್ನು ಮುಂದೆ ಮಾಡಿಕೊಳ್ತಾ ಶ್ರಮಿಕ ಸಮಾಜವನ್ನು ಹಿಂದೆ ಮಾಡಿದವರ ಬಗ್ಗೆ ಜಾಗೃತರಾಗಿರ್ಬೇಕಂತೇಳಿ ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯದ ಅಧ್ಯಕ್ಷನಾಗಿ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸ್ಥಾಪನೆ ಮಾಡಿದರು. 1954ನೇ ಇಸವಿಯಲ್ಲಿ ಬೈಲಾವನ್ನು ಬರೆದು ಹೋಗಿದ್ರು. ಈಗ ಜನ ಅದನ್ನು ಅರ್ಥ ಮಾಡಿಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಹಗಲಿರುಳು ಎಂದನೇ ಇದಕ್ಕಾಗಿ ಶ್ರಮವನ್ನು ಹಾಕ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರೇ, ಏನು ಇವತ್ತು ಆಶೋಕ ವಿಜಯದಶಮಿಯನ್ನು ನಮ್ಮ ಮನೆಯಲ್ಲಿ ಆಚರಿಸಿದ್ದೀವಿ. ಜೊತೆಗೆ ಒಂದು
ಹ್ಞೂ ಗುರುಗಳೇ.
ಧಮ್ಮ, ಬೌದ್ಧ ಧಮ್ಮವನ್ನು ಕೂಡ ನಾವು ಇವತ್ತು ಸ್ವೀಕಾರ ಮಾಡಿದ್ದೀವಿ.
ಮನೆಯಲ್ಲ ನಿಮ್ಮ ಇದಕ್ಕೆ ಬುದ್ಧಿಸ್ಟ್ ಕಮ್ಯುನಿಟಿ ಕೌನ್ಸಿಲ್ ಎಲ್ಲ ತಗೊಂಡು ನಿಮ್ಮ ಕೊಳ್ಳೇಗಾಲ, ಯಳಂದೂರು ಅಲ್ಲೆಲ್ಲ ಬಂದು.
ಕಾರಣ ಏನಂದರೆ, ಅಶೋಕನು, ಸಾಮ್ರಾಟ್ ಅಶೋಕರವರು,
ಹ್ಞೂ ಗುರುಗಳೇ.
ಅವರು ಕಳಿಂಗ ಯುದ್ಧ ಆದ ನಂತರದಲ್ಲಿ ಈ ಸಾವು ನೋವುಗಳನ್ನು ಕಂಡು ಅವರು ಬೌದ್ಧ ಧರ್ಮವನ್ನು ಒಪ್ಪಿಕೊಂಡು ಇದ್ದರು. ಆಗ ಅವರು ಏನು ಎಲ್ಲ ಆ ಯುದ್ಧ ಮಾಡಿದಂಥ ಆ ಜಾಗದಲ್ಲಿ ಆದಂಥ ನೋವುಗಳು, ಆ ರಕ್ತ, ಆ ಕೈ ಕಾಲುಗಳು ಕತ್ತರಿಸಿರೋದು, ತಲೆಗಳನ್ನ ಕತ್ತರಿಸಿರೋದು ನೋಡಿ ಆತನು ಆ ಯುದ್ಧದಲ್ಲಿ ಗೆದ್ದರೂ ಸಹ ಇಂಥ ಒಂದು ಸಾವು ನೋವುಗಳು ಆಗಬಾರ್ದು ಅಂಥೇಳಿ ಆವತ್ತು ಶಸ್ತ್ರಗಳನ್ನು ತೊಳೆದು ಅವತ್ತು ಏನು ಅದನ್ನು ಪೂಜೆ ಮಾಡಿ ಇಟ್ಟಂಥ ದಿನ. ಸೊ ಹಾಗಾಗಿ ಅದನ್ನು ಆಯುಧ ಪೂಜೆ ಅಂತ ಹೇಳ್ತಾರೆ. ಕೆಲವರ ಒಂದು ಏನು ಅನ್ಯ ಧರ್ಮೀಯರು ಇದನ್ನು ತಪ್ಪಾಗಿ ಕಲ್ಪನೆ ಮಾಡಿಕೊಂಡು ಬೇರೆ ಬೇರೆ ರೀತಿಯಾಗಿ ಇದು ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಜನಗಳಿಗೆ ಸತ್ಯವನ್ನು ಹೇಳಬೇಕಾಗಿದೆ. ಆ ಸತ್ಯದ ಅರಿವನ್ನು ನಾವು ಕೊಡಬೇಕಾಗಿದೆ. ಹಂಗಾಗಿ ಇವತ್ತು ನಮ್ಮ ಮನೆಯ ಮುಖಾಂತರವಾಗಿ ಮನೆ ಮನೆಗೂ ಧಮ್ಮದೀಪ ಕಾರ್ಯಕ್ರಮವನ್ನು ಮಾಡೋದ್ರ ಇದರ ಒಂದು ಇದರಿಂದ, ಅಂದರೆ ನಮ್ಮ ಮನೆಯಿಂದಲೇ ನಾವು ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ತಾಲೂಕುಗಳಲ್ಲಿ ಸುಮಾರು ದಿನದಲ್ಲಿ ಆಗಿತ್ತು. ಸೊ ಈಗ ನಾನು ಏನು 2025ರಿಂದ ಈಗ ಸ್ಟಾರ್ಟ್ ಮಾಡಿದ್ವಿ. ಹೀಗೆ ಪ್ರತಿಯೊಬ್ಬರು ಶೋಷಿತ ಸಮುದಾಯಗಳು ಏನಿದ್ದಾವೆ, ಪ್ರತಿಯೊಬ್ಬರು ಸಹ ಈ ಒಂದು ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ಹೇಳ್ತಾ, ಸಮಾಜಕ್ಕೆ ಒಂದು ಮಾದರಿಯಾಗಬೇಕು, ಸತ್ಯದ ಒಂದು ಅರಿವನ್ನು ಅವ್ರಿಗೆ ಕೊಡಬೇಕಂತ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳನ್ನ ಆಡ್ತಾ ಇದ್ದೀನಿ. ಜೈ ಭೀಮ್, ಜೈ ಬುದ್ಧ.
ಮುನಿರಾಜ್ ಅವರ ಮನೆಯಲ್ಲಿ ಮನೆ ಮನೆಗೆ ಧಮ್ಮದೀಪ ಅಂತಕ್ಕಂಥ ಕಾರ್ಯಕ್ರಮವನ್ನು ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ ಬಂಧುಗಳೇ. ಯಾಕೆಂದರೆ ಇವತ್ತು ಬಹು ಮಹತ್ವದಂಥ ದಿನವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ನಾಗಪುರದಲ್ಲಿ ಧಮ್ಮದೀಕ್ಷವನ್ನು ಸಮಾರಂಭ ಧಮ್ಮದೀಕ್ಷವನ್ನು ಪಡೆದಿದ್ದರು. ಆ ಒಂದು ಕಾರಣಕ್ಕಾಗಿ ಇವರು ಕೂಡ ನಮ್ಮ ಮನೆಯಲ್ಲಿ ನಾಗ್ಪುರಕ್ಕೆ ಹೋಗಿ ಧಮ್ಮದೀಕ್ಷೆ ಪಡೆಯೋಕ್ಕಿಂತ ಮೊದಲು ಮನೆ ಮನೆಯಲ್ಲಿ ಧಮ್ಮ ಕಾರ್ಯಕ್ರಮವನ್ನು, ಧಮ್ಮ ದೀಪವನ್ನು ಹಚ್ಚೋದ್ರ ಮುಖಾಂತರ ಹಾಗೂ ನನ್ನ ಹುಟ್ಟುಹಬ್ಬದ ಆಚರಣೆಯೂ ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು ಅಂತಕೊಂಡು ಅವರೇನು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಮಾಡಿದ್ದಾರೆ ಬಂಧುಗಳೇ. ಮತ್ತು ಮೂಢನಂಬಿಕೆ, ಮೌಢ್ಯತೆಯನ್ನು, ಇವು ಅಸಮಾನತೆಯನ್ನು, ಇವೆಲ್ಲವನ್ನು ಹೋಗಲಾಡಿಸಿ ಧಮ್ಮಕ್ಕೆ ತಾವೆಲ್ಲರೂ ಸೇರ್ಪಡೆಯಾಗಿ ಧಮ್ಮವನ್ನು ಸ್ವೀಕಾರ ಮಾಡಿ ಅನ್ನೋದನ್ನು ಇವತ್ತಿನ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವರು ಜನತೆಗೆ ತೋರಿಸಿಕೊಟ್ಟಿದ್ದಾರೆ. ಹಾಗೆಯೇ ಅವರು ಇವನ ಹುಟ್ಟಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ಇಡೀ ಕುಟುಂಬಕ್ಕೆ ಭಗವಾನ್ ಬುದ್ಧರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಅವರ ಆಯುರ ಆರೋಗ್ಯವನ್ನು ಕಾಪಾಡಲಿ ಅಂತ ಭಗವಾನ್ ಬುದ್ಧರಲ್ಲಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ.
ದೀಕ್ಷೆ ಕಾರ್ಯಕ್ರಮ ಇವತ್ತು ನಮ್ಮ ಆನೇಕಲ್ ತಾಲೂಕು ತಿರುಪಾಳ್ಯ ಗ್ರಾಮ ಮುನಿರಾಜು ಮತ್ತು ಸುಜಾತ್ ಅವರ ಮನೆಯಲ್ಲಿ ತುಂಬ ವಿಜೃಂಭಣೆಯಿಂದ ದಲಿತ ಪ್ರಗತಿಪರ ಮತ್ತು ಹೋರಾಟಗಾರರ ಸಮಿತಿ ವತಿಯಿಂದ ಈ ದಿನ ಮನೆ ಮನೆಗೆ ಧಮ್ಮ ದೀಕ್ಷೆ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಮಾಡಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರುವುದು ನನ್ನ ಒಂದು ಶ್ರೇಷ್ಠತೆ ಅಂತ ನಾನು ತಿಳ್ಕೊಳ್ತೀನಿ. ಈ ಒಂದು ಬೌದ್ಧ ಧರ್ಮದಲ್ಲಿ ಎಲ್ಲ ವಿಚಾರಗಳನ್ನು, ಆಚಾರಗಳನ್ನು ಮತ್ತು ಮನಸ್ಸುಗಳನ್ನು ವೈಜ್ಞಾನಿಕವಾಗಿ ತೆಗೆದುಕೊಂಡು ಹೋಗಬೇಕನ್ನೋದೇ ಬುದ್ಧ ಧರ್ಮ. ಮೂಢನಂಬಿಕೆ ಮತ್ತು ಮೌಢ್ಯಗಳನ್ನು ದೂರ ಮಾಡಿ ಮತ್ತು ವೈಷಮ್ಯ, ದ್ವೇಷ ಇದನ್ನು ನಮ್ಮಲ್ಲೇ ಕುಂಠಿತಗೊಳಿಸಿ ಪ್ರೀತಿ ವಿಶ್ವಾಸದಲ್ಲಿ ತಬ್ಬಿಕೊಂಡು ಹೋಗೋ ದಿನ ಬೌದ್ಧ ಧಮ್ಮ. ಈ ಒಂದು ನಮ್ಮ ಆನೇಕಲ್ ತಾಲೂಕಲ್ಲಿ ಮುನಿರಾಜು ಮತ್ತು ಸುಜಾತ್ ಅವರ ಮನೆಯಲ್ಲಿ ದೀಕ್ಷೆ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಗತಿಪರ ಚಿಂತಕರು ಮತ್ತು ಇದು ಗಳು ಎಲ್ಲ ಭಾಗಿಯಾಗಿದ್ದಾರೆ ಆಗಿದ್ದಾರೆ. ಮತ್ತು ನಮ್ಮ ಅಹಿಂಸಾ ಚಲನಚಿತ್ರ ನಟರು ಚೇತನ್ ಅವರು ಭಾಗಿಯಾಗಿದ್ದಾರೆ. ಮತ್ತು ನಮ್ಮ ಛಲವಾದಿ ಮಹಾಸಂಘದ ಹಿರಿಯ ಸಹೋದರರು ನಮ್ಮ ಛಲವಾದಿ ಜಯರಾಜಣ್ಣವರು ಭಾಗಿಯಾಗಿದ್ದಾರೆ. ಮತ್ತು ನಮ್ಮ ಆನೇಕಲ್ ಗೌತಮ್ ವೆಂಕಿಯವರು, ಮತ್ತು ನಮ್ಮ ಕ್ರಾಂತಿ ಗೋವಿಂದವರು, ಮತ್ತು ನಮ್ಮ ಇವರು ಹಾರ ಮಹೇಶ್ ಸಾಹೇಬರು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೌದ್ಧ ಧಮ್ಮ ಇದು ಜ್ಞಾನದ ಒಂದು ಸಂಕೇತ. ಈ ಒಂದು ಜ್ಞಾನ ಯಾವ ರೀತಿ ನಾವು ಪಡಿಬೇಕು? ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಮನೆಗೆಲ್ಲೋ ಮಾರುಗೆಲ್ಲೋ, ಇಂಟಿ ಗೆಲ್ಸ್ ನೋಡು ರಚ್ಚ ಗೆಲ್ಸ್ತಾಡು ಅಂತಾರೆ ತೆಲುಗಲ್ಲಿ. ಈ ಒಂದು ಮೂಢನಂಬಿಕೆಗಳನ್ನು ದೂರ ಮಾಡಿ ಇವತ್ತು ವೈಜ್ಞಾನಿಕವಾಗಿ ನಿಮ್ಮ ಜೀವನಗಳನ್ನು ಒಳ್ಳೆ ಬೆಳಕು, ಒಳ್ಳೆ ಜ್ಞಾನ, ಒಳ್ಳೆ ಊಟ, ಒಳ್ಳೆ ಬಟ್ಟೆ, ಒಳ್ಳೆ ಭಾಷೆ, ಈ ಒಂದು ಇದನ್ನ ರೂಢಿಸ್ಕೊಳ್ಳಿ ಅಂತ ನಮ್ಮ ಬಂತೇಜ್ ಸಾಹೇಬರು ಆರ್ ಮಹೇಶ್ವರು ಹೇಳಿದ್ದಾರೆ. ಅವರಿಗೆ ಈ ದಿನದಲ್ಲಿ ಒಳ್ಳೇದಾಗಲಿ. ನಾವು ಬೌದ್ಧ ಧರ್ಮನ ಸ್ವೀಕಾರ ಮಾಡೋದ ಒಂದು ಜಾಗಕ್ಕೆ ಎಲ್ಲರೂ ಸೇರ್ಕೊಳ್ಳೋಣ ಅಂತ ಹೇಳಿ ಈ ಒಂದು ಅಶೋಕ ವಿಜಯದಶಮಿದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಮಾಧ್ಯಮ ಮಿತ್ರರಲ್ಲಿ ನಮ್ಮದು ಒಂದು ಮನವಿ. ಇವತ್ತು ಇಡೀ ದೇಶದ ಉದ್ದಗಲಕ್ಕೂ ಇವತ್ತು ವಿಜಯದಶಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ತಿರುಪಳ್ಳಿ ಗ್ರಾಮದಲ್ಲಿ ಮುನ್ರಾಜಣ್ಣನವರ ಹುಟ್ಟುಹಬ್ಬದ ದಿನ ಇವತ್ತು ಆಗಿರೋದ್ರಿಂದ ನಾವು ಕೂಡ ವಿಜಯದಶಮಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಬುದ್ಧ ಬೆಳಕು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, 2600 ವರ್ಷಗಳಿಂದ ಹಿಂದೆ ಬೌದ್ಧ ಧರ್ಮ ಭಗವಾನ್ ಬುದ್ಧರಿಂದ ಹುಟ್ಟಿ ಅದು ಬೃಹತ್ತಾಗಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಬೆಳ್ಕೊಂಡು ಪ್ರಪಂಚದಲ್ಲೇ ಬೆಳ್ಕೊಂಡಿತ್ತು. ಹಾಗಾಗಿ ಬೌದ್ಧ ಧರ್ಮಕ್ಕೂ ಮತ್ತು ಹಿಂದೂ ಧರ್ಮಕ್ಕೂ ಘರ್ಷಣೆ ಆಗಿ, ಸಂಘರ್ಷಣೆ ಆಗಿ ಇವತ್ತು ನಮ್ಮ ಬೌದ್ಧ ಧರ್ಮವನ್ನು ನಾಶ ಆಗಿತ್ತು. ಆದ್ದರಿಂದ ಸುಮಾರು ವರ್ಷಗಳ ಕಾಲ ಅದನ್ನು ಬೂದಿ ಮುಚ್ಚಿದ ಕೆಂಡದಂತಿತ್ತು. ಅದೇ ರೀತಿ ಇದು ಅಶೋಕ ಚಕ್ರವರ್ತಿ ಬಂದ ನಂತರ ಅವರು ಒಂದು ಯುದ್ಧ ಮಾಡಿ ಯುದ್ಧದಲ್ಲಿ ನೋವುಗಳನ್ನು ಉಂಡು ಲಕ್ಷಾಂತರ ಜನ ರಕ್ತದ ಕೋಡಿಗಳನ್ನು ಹರಿಸಿ ಜಯಬೇರಿ ಬಾರಿಸಿದಂಥ ಅಶೋಕ ಚಕ್ರವರ್ತಿ ತನ್ನ ಸೋದರ ತಮ್ಮನಾದ ಅವರ ಚಿಕ್ಕಮ್ಮನ ಮಗ ಆ ಯುದ್ಧದಲ್ಲಿ ಮಡಿದಿರೋದ್ರಿಂದ ತುಂಬ ಬೇಸರವಾಗಿ ಮನನೊಂದು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಯುದ್ಧ ಮಾಡಲ್ಲ ಅಂತೇಳಿ ಅವರ ಕತ್ತಿಯನ್ನು ಅವತ್ತು ತ್ಯಜಿಸಿ ಪ್ರಮಾಣ ಮಾಡಿ ಇನ್ನು ಮೇಲೆ ಈ ಕತ್ತಿಯನ್ನು ತ್ಯಜಿಸಿದ್ದೇನೆ, ಇನ್ನು ಯಾವುದೇ ಕಾರಣಕ್ಕೂ ನಾನು ಯುದ್ಧ ಮಾಡಲ್ಲ ಅಂತ ಶಬ್ದವನ್ನು ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಆಗ್ಲಿಂದನೂ ವಿಜಯದಶಮಿ ಅಂತ ಹೇಳಿ ಆಯುಧ ಪೂಜೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದರಂತೆ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ವಿಜಯದಶಮಿ ಮಾಡಿರೋದು ಕತ್ತಿಗಳ ಇವತ್ತು ಪೂಜೆ ಮಾಡಿ ಬೇರೆ ಬೇರೆ ಕೆಲಸಕ್ಕೆಲ್ಲ ಆಯುಧಗಳನ್ನು ಇಟ್ಕೊಂಡು ನಾವು ಬೇರೆ ಬೇರೆ ರೀತಿ ಯಾವ ರೀತಿ ಬೇಕಾದರೂ ಮಾಡ್ಬೋದು. ಅದರಿಂದ ಏನೇನು ಲಾಭಕ್ಕೋಸ್ಕರ ಇಟ್ಕೊತಾ ಇದ್ದಾರೆ ಅದು ನಮ್ಗೆ ಗೊತ್ತಿಲ್ಲ. ಅಶೋಕ್ ಚಕ್ರವರ್ತಿ ಅವರು ನಮ್ಮ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೆ ಕತ್ತಿ ಮುಟ್ಟಲ್ಲ ಅಂತ ಪ್ರಮಾಣ ಮಾಡಿದ ದಿನ. ಹಾಗಾಗಿ ವಿಜಯದಶಮಿಯನ್ನು ಪ್ರತಿ ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ಆದರೂ ನಾವು ಬೂದಿ ಮುಚ್ಚಿದ ಕೆಂಡದಂತಿದ್ದಂಥ ಬೌದ್ಧ ಧರ್ಮನ ನಾವು ಹೊಸದಾಗೇನು ಇವತ್ತು ಸೇರ್ಕೊಳ್ತಾ ಇಲ್ಲ. ಬೂದಿ ಮುಚ್ಚಿದಂತ ಇದ್ದಂಥ ಕೆಂಡನ ಇವತ್ತು ನಾವು ಕೆದರಿ ಇವತ್ತು ನಾವು ನಮ್ಮ ಬೌದ್ಧ ಧರ್ಮಕ್ಕೆ ಇವತ್ತು ನಾವು ಇಡೀ ದೇಶದಲ್ಲಿ ಎಲ್ಲ ಕಡೆಯಿಂದನೂ ಮರಳಿ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲೂ ಎಲ್ಲ ರೀತಿಯಲ್ಲಿ ಎಚ್ಚೆತ್ಕೊಂಡು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಕಣ್ಣು ಮುಚ್ಚಿ ಕೂತಿದ್ದಂಥ ನಮ್ಮ ಧರ್ಮನ ಈಗ ಹೊರಗಡೆ ತಂದಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಇವಾಗ ನಮ್ಮ ಕರ್ನಾಟಕದ ಭಾಗದಲ್ಲಿ ನಾವು ಆನೇಕಲ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮನೆ ಮನೆಯಲ್ಲಿ ಧಮ್ಮದೀಪ ಬೆಳಕು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತಿನ ದಿನ ವಿಜಯದಶಮಿ ದಿನ ನಮ್ಮ ತಿರುಪಾಳ್ಯ ಮುನಿರಾಜು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಲ್ಲಿ ಪದಾಧಿಕಾರಿಗಳಾದಂಥ ಮುನಿರಾಜು ಅವರ ಮನೆಯಲ್ಲಿ ಇವತ್ತು ಧಮ್ಮದೀಪದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇಡೀ ತಾಲೂಕು ಮತ್ತು ಜಿಲ್ಲೆಯಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು ಧಮ್ಮದೀಪದ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಮಹಿಳೆಯರು ಎಲ್ಲ ಬಂದು ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೆಲ್ಲ ಈ ದಿನದ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ.